ಜೈ ಶ್ರೀರಾಮ್. ನಾನು Ajit Boppanalli. ಈ ಜನಾಭಿಪ್ರಾಯ ಹಾಗೂ ಜನಾಕ್ರೋಶ ಅನ್ನೋದು ಎಂಥ ಪ್ರಭಾವಿ ಇದ್ದರು, ಎಂಥದ್ದೇ ಪೊಲಿಟಿಷಿಯನ್ಸ್ ಆಗಿದ್ರು, ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಂಥದ್ದೇ ಇದ್ದರೂ ಕೂಡ ಅವರ ಎದೆಯಲ್ಲಿ ಒಂಥರ ಈ ಅವಲಕ್ಕಿ ಕುಟ್ಟದು ಅಂತಾರಲ್ಲ, ಆ ಥರ ಮಾಡಿಸಿಬಿಡುತ್ತೆ. ಅಂಥದ್ದೊಂದು ಸನ್ನಿವೇಶದಲ್ಲಿ ಈ priyank kharge ಅವರು ಇದ್ದಾರಾ ಅನ್ನೋ ಡೌಟ್ ಬರೋಕ್ಕೆ ಶುರುವಾಗಿದೆ. ಯಾಕೆಂದರೆ ಇಷ್ಟು ತಿಂಗಳುಗಳ ಕಾಲ RSS ವಿರುದ್ಧ ಕತ್ತಿ ಮಸ್ದಿದ್ದೇ ಮಸ್ದಿದ್ದು. ಮಲ್ಗಕ್ಕಿಂತ ಮುಂಚೆ, ಮಲಗಾದ್ಮೇಲೆ, ಸ್ನಾನಕ್ಕಿಂತ ಮುಂಚೆ, ಸ್ನಾನ ಆದಮೇಲೆ, ಊಟಕ್ಕಿಂತ ಮುಂಚೆ, ಊಟ ಆದಮೇಲೆ RSS ವಿರುದ್ಧ ಏನೆಲ್ಲ ಮಾಡಬಹುದು, ಏನೆಲ್ಲ ಮಾತಾಡಬಹುದು ಅನ್ನೋದನ್ನು ಅವರು ಮಾತಾಡ್ಕೊಂಡು ಬಂದಿದ್ರ. ಇವತ್ತು chittapuraದಲ್ಲಿ pathasanchalana ಆಯಿತು. ಅಂದರೆ ಕೆಲವೊಂದು ನಿರ್ಬಂಧಗಳ ನಡುವೆ RSS ತನ್ನ pathasanchalanaವನ್ನು ಯಶಸ್ವಿಯಾಗಿ ಮುಗಿಸ್ಕೊಂಡು ಬಂತು. ಅದನ್ನು ನೋಡ್ತಾ ಇದ್ದ ಹಾಗೆ priyank kharge ಅವರ ಒಳಗಿದ್ದ ಒಂದು ಹೆಬ್ಬುಲಿ ಇತ್ತಲ್ಲ, ಅದು ಯಾಕೋ ಈ ಮರಿ ಇಲಿ ಆದಂಗೆ ಆಗಿದೆ. ನಾವು RSS pathasanchalanaವನ್ನು ಯಾವತ್ತೂ ವಿರೋಧ ಮಾಡಲೇ ಇಲ್ಲ ಅನ್ನುವ ಮಾತು ಅವರ ಬಾಯಲ್ಲಿ ಬಂದಿದೆ. ಇದಕ್ಕಿಂತ ಮುಂಚೆ priyank kharge ಅವರು ಹೇಗಿದ್ರು? ಅವರು ಅನೇಕ ವಿಚಾರಗಳನ್ನು ಮರೆತಿದ್ದಾರೆ ಅಥವಾ ಗಮನಿಸೋದ್ರಲ್ಲಿ ಎಡವಿದ್ದಾರೆ. ಏನಂದಿದ್ರು? chittapuraದಲ್ಲಿ ಅಷ್ಟು ಸಾವಿರ ಜನ ಇಷ್ಟು ಸಾವಿರ ಜನ ಸೇರಿಸ್ಬಿಡ್ತೀವಿ ಅಂದಿದ್ರು. ನೋಡಿ, ಈಗ ಮುನ್ನೂರು ಜನ ಮಾತ್ರ ಸೇರೋ ಥರ ಮಾಡಿದ್ದೀವಿ. ಅನುಮತಿನೇ ತಗೊಳ್ಳೋದಿಲ್ಲ ಅಂತ ಹೇಳಿದ್ರು. ನೋಡಿ, ಅನುಮತಿ ಇಲ್ಲದೆ ನಾವು ಮಾಡಕ್ ಬಿಟ್ವಾ? ಹಾಗೇನಾಗ್ಲಿಲ್ಲ, ಅನುಮತಿ ತಗೊಂಡೇ ಬರಬೇಕಾಯ್ತು. ಇದು ಸಂವಿಧಾನದ ಪ್ರಕಾರ ನಡಿಬೇಕು ಅಂತ ನಾವು ಹೇಳ್ಕೊಟ್ಟಿದ್ವಿ. ಈ ಅರ್ಥದಲ್ಲಿ ಅವರ ಮಾತುಗಳಿದ್ವು. ಖಂಡಿತವಾಗಿಯೂ ಸಂವಿಧಾನದ ಪರವಾಗಿರೋರು ಅಥವಾ ಇಲ್ಲೊಂದು ನ್ಯಾಯ ವ್ಯವಸ್ಥೆ ಇದೆಯಲ್ಲ, ಅದು RSS ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಯಿತು. ಯಾಕೆಂದರೆ ಏನು ಆದೇಶ ಬಂದಿದೆಯೋ ಅದಕ್ಕೆ ತಕ್ಕನಾಗಿ ಮುನ್ನೂರು ಜನ ಮಾತ್ರ ಅಲ್ಲಿ ಆರ್ ಎಸ್ ಎಸ್ನ ಗಣವೇಷಧಾರಿಗಳು ಬಂದಿದ್ರು. ಅದನ್ನ ಕಂಡೆ priyank kharge ಅವರಿಗೆ ಕರಿ ಎಮ್ಮೆದು ಬಿಳಿ ಹಾಲು ಒಂದು ಲೀಟ್ರ್ ಕುಡ್ದಂಗೆ ಆಗಿರಬಹುದು. ಆದರೆ ಅವರು ಆಲೋಚನೆ ಮಾಡಬೇಕಾದ ಇನ್ನೊಂದಿಷ್ಟು ಸಂಗತಿಗಳಿದೆ. ಅದನ್ನು ಮರೆತರೆ ಅವರಿಗೆ ಸ್ವಲ್ಪ ಎಡವಟ್ಟಾಗಬಹುದೇನೋ. ಏನಪ್ಪ ಅಂತ ಕೇಳಿದ್ರೆ, ಸುಮಾರು ಒಂದೂವರೆ ಸಾವಿರದಷ್ಟು ಪೊಲೀಸರು chittapuraದ ಆರ್ ಎಸ್ ಎಸ್ನ pathasanchalanaಕ್ಕೆ ನಿಯುಕ್ತಿಗೊಂಡಿದ್ರು. ಅಂದರೆ ಈ ಮುನ್ನೂರಲ್ಲಿ ಒಂದೂವರೆ ಸಾವಿರ ಅಲ್ಲಿ. ಹಾಗಂತ ಆ ಅರ್ಜಿಯನ್ನು RSS ಕೊಟ್ಟಿರಲಿಲ್ಲ. ನಮಗೆ ಏನೋ ಭಯ ಇದೆ, ನಮಗೇನಾದರೂ ಸಮಸ್ಯೆ ಆಗ್ಬೋದು, ಜಾಸ್ತಿ ಪೊಲೀಸರು ಬೇಕಾಗ್ತಾರೆ ಅಂತ ಅರ್ಜಿಯನ್ನು ಕೊಟ್ಟಿರಲಿಲ್ಲ. ಸೊ ಅವರೇ ಹೇಳಿಕೊಳ್ಳುವಂತೆ ಅವರೇ ಎಲ್ಲವನ್ನ ಮಾಡಿದ್ರಲ್ಲ, ಈಗ ಅದೇ ಸಂವಿಧಾನದ ಪಾಠವನ್ನು ಕಲಿಸಿದ್ರಂತಲ್ಲ ಆರ್ ಎಸ್ ಎಸ್ಗೆ, ಅವರೇ ಅಲ್ಲಿ ನಿಯುಕ್ತಿಯನ್ನು ಮಾಡಿರ್ತಾರೆ. ಇದೆಲ್ಲ ಆದಮೇಲೆ ಜನರ ನೆನಪಿನ ಶಕ್ತಿ ಸ್ವಲ್ಪ ವೀಕ್ ಇರ್ಬೋದು, ಬಟ್ ತೀರಾ ಮರೆಗುಳಿ ಅಲ್ಲ. ಯಾಕೆಂದರೆ ಅಲ್ಲಿ ಎಂಟೊಂಬತ್ತು ಸಂಘಗಳಿಗೆ ಫಂಡಿಂಗ್ ಮಾಡಿ, ದಲಿತ ಸಂಘರ್ಷ ಸಮಿತಿ ಅಂತೆ, ರೈತರ ಸಂಘ ಅಂತೆ, ಕ್ರಿಶ್ಚಿಯನ್ರಿಗೆ ಸೇರಿದ ಸಂಘವಂತೆ, ಅವೆಲ್ಲವನ್ನು ಕೂಡ RSS ಯಾವಾಗ ಅನುಮತಿಯನ್ನು ಕೇಳಿತ್ತೋ ಅದೇ ದಿವಸ ಅವರು ಕೂಡ ನಾವು ಕೂಡ pathasanchalana ಮಾಡ್ತೀವಿ ಅಂತ ಅನುಮತಿ ಹಾಕಿಸಿದ್ರಲ್ಲಿ priyank kharge ಅವರ ಪಾತ್ರ ದೊಡ್ಡದಿತ್ತು. ಅವರೇ ಕೂಡ ಒಪ್ಕೊಂಡಿದ್ರು, ಹೌದು ನಾನೇ ಫಂಡಿಂಗ್ ಮಾಡಿದ್ದು, ತಪ್ಪೇನಿದೆ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಈಗ ಅವರೆಲ್ಲ ಗೆದ್ದಂಗಾಯ್ತಾ? ಅವ್ರದ್ದೆಲ್ಲ pathasanchalana ಮುಗೀತಾ? ನಾನು ಒಂದು ಹೇಳೋದು, RSS ಅವರು ಮಾಡಿದರೆ ಮಾತ್ರ pathasanchalana, ಬಾಕಿಯವರು ಕಾಟಾಚಾರಕ್ಕೆ ಆರ್ ಎಸ್ ಎಸ್ಗೆ ಟಕ್ಕರ್ ಕೊಡಬೇಕು ಅಂತ ಬಂದರೆ ಅದು ವಾಕಿಂಗ್ ಆಗುತ್ತೆ ಅಥವಾ ಜಾಗಿಂಗ್ ಆಗುತ್ತೆ. pathasanchalanakಕ್ಕೆ ಅದರದ್ದೇ ಆದ ಶಿಸ್ತು, ಅದರದ್ದೇ ಆದಂತಹ ಒಂದು ವೇಷಭೂಷಣ ಎಲ್ಲವೂ ಇದೆ. ಇನ್ನೊಂದು ಸಂಗತಿಯನ್ನ priyank kharge ಅವರು ಮರ್ತಿದ್ದಾರೆ. ಏನಂದ್ರೆ, ಆಯಿತು, ಮುನ್ನೂರು ಜನ ಏನೋ ಗಣವೇಷಧಾರಿಗಳು chittapuraದಲ್ಲಿ ಎರಡು ಕಿಲೋಮೀಟರ್ pathasanchalanavನ್ನ ಧಾಮ್ ಧೂಮ್ ಆಗಿ ಮಾಡಿದ್ರು. ಆದರೆ pathasanchalanakಕ್ಕೆ ಬಂದಿದ್ದ ಗಣವೇಷಧಾರಿಗಳಿಗೆ ಸ್ವಾಗತ ಕೋರೋದಕ್ಕೆ ರಸ್ತೆಯ ಇಕ್ಕೆಲಗಳಲ್ಲಿ ಎಷ್ಟು ಜನ ನಿಂತಿದ್ರು? ಸುಮಾರು ಎಷ್ಟು ಸಾವಿರ ಕೆ ಜಿಯಷ್ಟು ಹೂವು ಅವರಿಗೆ ಸ್ವಾಗತವನ್ನು ಕೋರಿತು. ಪುಷ್ಪವೃಷ್ಟಿಯನ್ನ ಯಾರೆಲ್ಲ ಮಾಡಿದ್ರು? ಇದೆಲ್ಲ ನಿಮ್ಮ ಗಮನದಲ್ಲಿದೆಯಾ? ಅವರೆಲ್ಲರೂ ಕೂಡ, ಅದರಲ್ಲಿ ಕನಿಷ್ಠ ಅರ್ಧದಷ್ಟು ಜನ ಕೂಡ ಈ ಗಣವೇಷಧಾರಿಯಾಗಿ chittapuraದಲ್ಲಿ pathasanchalana ಮಾಡುವ ಹುಮ್ಮಸ್ಸಲ್ಲಿ ಇದ್ರು, ನಿರ್ಧಾರಕ್ಕೆ ಇದ್ರು. ಆದರೆ ರೂಲ್ಸ್ ಬಂದಿದ್ದಕ್ಕೆ, ಆ ರೂಲ್ಸನ್ನು ಫಾಲೋ ಮಾಡಬೇಕಾದ ಒಂದು ಶಿಸ್ತು ನಮ್ಮ ಸಂಘದಲ್ಲಿ ಇದ್ದಿದ್ದಕ್ಕೆ ಅದನ್ನು ಫಾಲೋ ಮಾಡಬೇಕಾಯ್ತು. ಸೊ pathasanchalanakಕ್ಕೆ ಹುಮ್ಮಸ್ಸನ್ನು ಇಟ್ಕೊಂಡಿದ್ದವರು ಈ ಸಲ pathasanchalana ಯಾರಿಂದ ಆಗಿಲ್ಲ ಅನ್ನೋ ಪ್ರಶ್ನೆ ಬಂದಾಗ ಉತ್ತರ ಕಂಡುಕೊಳ್ತಾರೆ. ಎಷ್ಟು ದಿವಸ ನೀವು ತಂದೆ ಹೆಸರಲ್ಲಿ ನೀವು ಆರಾಮ್ಸೆ ಗೆದ್ದು ಬರ್ತಿದ್ರೇನೋ, ತಂದೆ ಎ ಐ ಸಿ ಸಿ ಅಧ್ಯಕ್ಷರು, ಇನ್ನು ಕಲಬುರಗಿಯಲ್ಲಿ ಎಂ ಪಿ ಆಗಿ ನಿಮ್ಮ ತಂದೆಯವರ ಅಳಿಯ ಇದ್ದಾರೆ, ಇವರೆಲ್ಲರ ಹೆಸರಲ್ಲಿ ಆರಾಮಾಗಿ ಗೆದ್ದು ಬರ್ತಿದ್ರೇನೋ. ಅಲ್ಲ, ಮುಂದೆ ಕೂಡ ಗೆಲ್ಲಬಹುದು. ಯಾಕೆಂದ್ರೆ ನಿಮ್ಮ ಕುಟುಂಬಕ್ಕೆ ಜನರನ್ನ ಯಾಮಾರಿಸುವ ಕಲೆ ಭಯಂಕರ ಚೆನ್ನಾಗಿ ಒಲ್ದಿದೆ. ಯಾಕೆಂದ್ರೆ ಈ ಗಾಂಧಿ ಫ್ಯಾಮಿಲಿ ಜೊತೆಗೆ ಒಡನಾಟವನ್ನ ಇಟ್ಕೊಂಡ್ಬಂದವರು, ಗಾಂಧಿ ಫ್ಯಾಮಿಲಿಯ ಹೆಸರುಗಳನ್ನ ನಿಮ್ಮ ಮನೆಯ ಮಕ್ಕಳಿಗೆ ಇಟ್ಟವರು, ಹಾಗಾಗಿ ಆ ಕಲೆ ನಿಮಗೆ ಗೊತ್ತಿದೆ. ಆದರೆ ಮುಂದಿನ ಸಲ ಗೆಲ್ಲುವಾಗ ಸ್ವಲ್ಪ ಓಡಾಡಬೇಕೇನೋ, ಪ್ರಚಾರಗಳನ್ನು ಮಾಡಬೇಕೇನೋ, ಅಲ್ಲಿ ಮತ್ತೆ ಹಿಂದೂ ವಿರೋಧಿ ಸಂಘ ವಿರೋಧಿ ಭಾಷಣಗಳನ್ನು ಅತಿ ಹೆಚ್ಚು ಮಾಡಬೇಕೇನೋ. ಅಂದರೆ ಮನೇಲಿ ಕೂತ್ಕೊಂಡು ಗೆಲ್ಲಕ್ಕಾಗಲ್ಲ, ಸ್ವಲ್ಪ ರೋಡಿಗೆ ಬರಬೇಕಾಗುತ್ತೆ ಹಾಗೂ ಜನರನ್ನು ನಿಮ್ಮದೇ ಶೈಲಿಯಲ್ಲಿ ಯಾಮಾರಿಸಿ ಗೆಲ್ಲಬಹುದಾದ ಸಾಧ್ಯತೆಗಳು ಇತ್ತೇನೋ. ಇದು ಇನ್ನೊಂದು ವಿಚಾರ. ಆದರೆ ಮತ್ತೊಂದು ದೊಡ್ಡ ವಿಚಾರವನ್ನು ನೀವು ಮರೆತ ಹಾಗಿದೆ. ಯಾಕೆಂದರೆ ಈ ಸಲ ಎಲ್ಲ ಕಡೆಗಳಲ್ಲಿ pathasanchalana ಆಯ್ತಲ್ಲ, ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು, ಯಾವುದೇ ಸಮಸ್ಯೆ ಆಗಿರಲಿಲ್ಲ. ಹಾಗೆ ಅಲ್ಲಿ ನೀವು ಹೇಳೋ ಥರ ಈ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಅಂತ ನೀವು ಮೆನ್ಷನ್ ಮಾಡಿದ್ರಲ್ಲ, ಅದು ಕೂಡ ಎಲ್ಲೂ ಕೂಡ ಆಗಿರಲಿಲ್ಲ. RSS ಅವರ ಕೈಯಲ್ಲಿದ್ದರೆ ಯಾರಿಗೂ ಬಾರಿಸಲ್ಲ, ಹಾಗೆ ಕಲ್ಲಿಡ್ಕೊಂಡೆಲ್ಲೂ ತೂರೋದಿಲ್ಲ, ಇದು ಗೊತ್ತಿರುವ ವಿಚಾರ. ಆದರೂ ಕೂಡ ನೀವು ಆ ಕಾರಣವನ್ನು ಕೊಟ್ಟು pathasanchalana ಮುಂದೆ ಹಾಕಲೇಬೇಕು ಹಾಕಲೇಬೇಕು ಅಂತ ಮನಸ್ಸಿಗೆ ತಗೊಂಡು, ಅಂದರೆ ಇಗೋ ಹರ್ಟ್ ಆಗ್ಬಿಡ್ತು ನನಗೆ ಅನ್ನೋ ಲೆಕ್ಕದಲ್ಲಿ ತುಂಬ ಗುದ್ದಾಡಿದ್ರಿ. ನಿಮ್ಮ ಗುದ್ದಾಟಕ್ಕೆ ನಿಮ್ಮ ಲೆಕ್ಕದಲ್ಲಿ ದೊಡ್ಡ ಫಲ ಸಿಕ್ಕಿದೆ. ಆದರೆ ಎಲ್ಲ pathasanchalanaಕ್ಕಿಂತ ಇವತ್ತಿನ ಮೀಡಿಯಾ ಕವರೇಜ್ ಹೇಗಿತ್ತು ಅನ್ನೋದನ್ನ ಏನಾದರೂ ಅಬ್ಸರ್ವ್ ಮಾಡಿದ್ರ ಮಾಡಿದಿದ್ರೆ ನಿಮಗೆ ಚೆನ್ನಾಗಿ ಒಂದು ಐಡಿಯಾ ಬಂದಿರುತ್ತೆ. ಯಾಕಾಗಿ chittapuraದಲ್ಲಿ ಅಷ್ಟೊಂದು ದೊಡ್ಡ ಮೀಡಿಯಾ ಹೈಪ್ ಆಯಿತು? ಇಲ್ಲಿಯ pathasanchalanaಕ್ಕೆ ಜಸ್ಟ್ ಮುನ್ನೂರು ಜನ ಸೇರಿದ್ದಾರೆ. ಆದರೆ ಇರೋ ಬರೋ ಎಲ್ಲ ಚಾನಲ್ಗಳು ಕೂಡ ಐದಾರು ಕ್ಯಾಮ್ರಾಗಳನ್ನು ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಹಾಕ್ಕೊಂಡು ಕವರ್ ಮಾಡ್ತಾ ಇದ್ದಾವೆ ಅಂದರೆ, ಹಾಗೂ pathasanchalanaಕ್ಕೆ ಯಾಕೆ ಪೊಲೀಸರು ಸಾವಿರಕ್ಕೂ ಅಧಿಕ ಸಿ ಸಿ ಟಿ ವಿಗಳನ್ನು ಹಾಕಿದ್ರು ಅನ್ನೋದನ್ನು ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ಯಾಕಾಗಿ ಈ pathasanchalanaಕ್ಕೆ ಒಂದು ದೊಡ್ಡ ಹೈಪ್ ಸಿಕ್ತು, ಹಾಗೆ ಯಾರಿಂದ ಸಿಕ್ತು ಅಂತ. ಅಂದರೆ chittapuraದ pathasanchalana ಸ್ವಲ್ಪ ತಡವಾಗಿ ಆಗಿರಬಹುದು, ಆದರೆ ಜನಮಾನಸದಲ್ಲಿ ಸಾಕಷ್ಟು ವರ್ಷ ನೆನಪಿರುವಂತೆ ಆಗಿದೆ. ಅದರ ಜೊತೆಗೆ ಬೇರೆ ಬೇರೆ ಎಲ್ಲ ಕಡೆಗಳಲ್ಲಿ ಮೊದಲ ಬಾರಿಗೆ ಗಣವೇಷಧಾರಿಯಾಗಿ ಬಂದವರ ಸಂಖ್ಯೆ ತುಂಬ ಹೆಚ್ಚಿದೆ. ಆ ಟೈಮಲ್ಲಿ ನಿಮ್ಮ ಹರ್ಕ್ ಬಾಯಿ ಇದೆಯಲ್ಲ, ಅದು ಸಂಘದ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿತ್ತು. ಸೊ ಸಂಘದ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡಿರುವ, ಶಾಖೆಗಳಿಗೆ ಹೋಗ್ತಿರುವ ಹುಡುಗರೆಲ್ಲರೂ ಕೂಡ ನಿರ್ಧಾರ ಮಾಡಿದ್ರು, ಗಣವೇಶವನ್ನು ಖರೀದಿ ಮಾಡಿದ್ರು, pathasanchalanaಕ್ಕೆ ಬಂದರು, ತುಂಬ ಅದ್ಭುತ ಅನುಭವವನ್ನು ಪಡೆದ್ರು. ಜೊತೆಗೆ ಸಂಘಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರ ಮಾತನ್ನ ಕೇಳಿದ್ರು, ದೇಶ ಪ್ರೇಮವನ್ನು ಬೆಳೆಸಿಕೊಂಡ್ರು. ಸೊ ಇನ್ನು ಮುಂದೆ ನೀವು ಅದೇ ದೇಶ ವಿರೋಧಿಗಳ ಜೊತೆಗೆ ಸಂಘ ಅಂದರೆ ಗೌರವ ಇಲ್ಲ, ಸಂಘ ಅಂದರೆ ದ್ವೇಷವನ್ನು ಹರಡುವಂತಹ ಸಂಘಟನೆ, ಹಾಗಾಗಿ ಸಂಘದ ವಿರುದ್ಧ ಇರೋರೆಲ್ಲರೂ ಕೂಡ ನಮಗೆ ವೋಟ್ ಹಾಕಿ, ಜೊತೆಗೆ RSS ಅಂದರೆ ಯಾರಿಗೆಲ್ಲ ಇಷ್ಟನೋ, ಯಾರಿಗೆಲ್ಲ ಅಭಿಮಾನ ಇದೆಯೋ, ಯಾರೆಲ್ಲ ಗೌರವಪೂರ್ವಕವಾಗಿ ನೋಡ್ತಾ ಇದ್ದೀರೋ ಅಂಥವ್ರ ಮನೆಯಿಂದ ಒಂದು ನಾಯಿದು ವೋಟ್ ಬೇಡ ಅಂತ ನೀವು ಹೇಳಿದಲ್ಲಿ ನಿಮಗೆ ವೋಟ್ ಅಂದರೆ ಮುಂದಿನ ಇಲೆಕ್ಷನ್ನಲ್ಲಿ ಗೆಲ್ಲುವ ಸಾಧ್ಯತೆಗಳು ಇರಬಹುದೇನೋ ಅನ್ನೋ ನನ್ನ ಭಾವನೆ. ಮಾತೆತ್ತಿದ್ರೆ ದೊಡ್ಡ ದೊಡ್ಡದೇ ಬರುತ್ತಲ್ಲ, ಇದೊಂದು ಚಿಕ್ಕ ವಿಚಾರ. RSS ಏನು ದೊಡ್ಡದಿದೆ chittapuraದಲ್ಲಿ, ಅಲ್ಲಿ ಇದೊಂದು ಘೋಷಣೆ ಹೇಳ್ಬಿಡಿ ಅಲ್ಲ, RSS ಪರ ಇರೋರದ್ದು ಓಟು ನನಗೆ ಬೇಡ, ಯಾಕೆಂದರೆ R S S versus Priyanka ಆದಾಗ ನಾನೇ ಗೆದ್ದಿದ್ದು ಅನ್ನೋ ಥರದಲ್ಲಿ ಇದ್ದೀರಲ್ಲ, ಹಾಗಾಗಿ ಸೋತವ್ರದ್ದೆಲ್ಲ ಓಟ್ ನಿಮಗೆ ಯಾಕ್ರಿ ಅಲ್ವಾ? ಜೈ ಶ್ರೀರಾಮ್.